Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರೆ please do like, share and subscribe to our channel. ಇವತ್ತು ಇನ್ವಿಟೇಷನ್ನ ದೇವಸ್ಥಾನದ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಆ್ಯಂಡ್ ನಮ್ಮ ಮನೆಯವ್ರು ಹೇಳಿದರು ಹೋಗಿ ಪೂಜೆ ಮಾಡಿಸ್ಕೊಂಬ ಅಂತ. ಹಂಗಾಗಿ ಮನೇಲಿ ಪೂಜೆ ಮಾಡಿಬಿಟ್ಟು ನಿನ್ನೆನೇ ಇನ್ವಿಟೇಷನ್ ಎಲ್ಲ ಇದು ಮಾಡಿದ್ದು ಪ್ಯಾಕ್ ಮಾಡಿದ್ವಲ್ವ, ಹಂಗಾಗಿ ನೆಕ್ಸ್ಟ್ ಡೇ ಪೂಜೆ ಮಾಡಿಸ್ಕೊಂಬಂದರೆ ಊರಿಗೆ ನಮ್ಮ ಮಾವ ತೊಗೊಂಡೋಗ್ತಾರೆ. ಅಂದರೆ ನಮ್ಮ ಮಾವ ಕೊಡೋ ಊರಿಗೆಲ್ಲ ಕೊಡೋಕೆ ಹೋಗ್ತಾರಲ್ವ, ಹಂಗಾಗಿ ಹಾಗಾಗಿ ಅವ್ರು ತೊಗೊಂಡೋಗ್ತಾರೆ. ಅದಕ್ಕೂ ಮುಂಚೆ ಹೋಗಿ ಪೂಜೆ ಮಾಡಿಸ್ಕೊಂಬ ಅಂತ ಹೇಳಿದರು. ಹಾಗಾಗಿ ಅವ್ರು ಬರೋಷ್ಟೊತ್ತಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಇಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ, ಅಕ್ಕಿ ಮತ್ತು ಫ್ರೂಟ್ಸು, ಬಾಳೆಹಣ್ಣು ಮತ್ತು ತೆಂಗಿನಕಾಯಿ, ಹೂವು ಇದೆಲ್ಲ ಇಟ್ಕೊಂಡು ಇನ್ವಿಟೇಷನ್ ಇಟ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಹೊರಡ್ತಾ ಇದ್ದೀನಿ. ಬೇಗ ಹೋಗಿ ಮಾಡಿಸ್ಕೊಂಬಂದುಬಿಟ್ರೆ ಮತ್ತು ನಮ್ಮ ಪಾಪುನ ಕರ್ಕೊಂಬರೋಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಪಾಪು ಬರೋವರೆಗೂ ಕಾಯ್ಕೊಂಡ್ರೆ ಮತ್ತು ನಮ್ಮ ಬಾ ನಮ್ಮ ಮಾವ ಬಂದು ಇಸ್ಕೊಂಡು ಹೋಗ್ತಾರಲ್ವ, ಹಂಗಾಗಿ ಅದಕ್ಕೂ ಮುಂಚೆನೇ ಮಾಡಿಸ್ಕೊಂಬರೋಣ ಅಂತೇಳ್ಬಿಟ್ಟು ಬಂದಿದ್ದೀನಿ. ಈಗ ಪೂಜೆ ಮಾಡಿಸ್ಕೊಂಬರಕ್ಕೆ ಬಂದಿದ್ದೀನಿ. ಈ ಪೂಜಾರು ಇವರು ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಒಂದು ಹತ್ತು ನಿಮಿಷ ದೇವ್ರ ಮುಂದೆನೇ, ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಿದ್ದು, ಆ ದೇವ್ರ ಮುಂದೆನೇ ಇಟ್ಟಿದ್ದರು ಒಂದು ಹತ್ತು ನಿಮಿಷ ಇನ್ವಿಟೇಷನು. ಚೆನ್ನಾಗಿ ಮಾಡಿಕೊಟ್ರು ಪೂಜೆ. ಆ್ಯಂಡ್ ಪೂಜೆ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಅಲ್ಲಿ ಕಲ್ಯಾಣ ಮಾಡ್ತಾಯಿದ್ರು ಮತ್ತೆ ಒಬ್ಬರು ಯಾರೋ, ಇನ್ನೂ ಅಲ್ಲಿ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆಗ ಅವಾಗಿನ್ನೂ ರೆಡಿ ಮಾಡ್ಕೊತಿದ್ರು ಮಾಡೋಕ್ಕೆ. ನಾನು ಅದನ್ನು ನೋಡಿಕೊಂಡು ಮನೆಗೆ ಬಂದೆ. ಈಗ ಮನೆಗೆ ಬಂದಿದ್ದಾದಮೇಲೆ ನಾನೇನು ವೀಡಿಯೋ ಮಾಡಿಲ್ಲ. ಅದರ next day video, shopping video ಇದು ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ಇನ್ವಿಟೇಷನ್ ಎಲ್ಲ ದೇವ್ರ ದೇವ್ರ ಹತ್ರ ತೆಗ್ದಿಟ್ಟಿದ್ದೀನಿ. ಇದು ನೆಕ್ಸ್ಟ್ ಡೇ ಬಂದು ನೆಕ್ಸ್ಟ್ ಡೇ ಅದ್ರ ನೆಕ್ಸ್ಟ್ ಡೇ ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ಇವಾಗ ಶಾಪಿಂಗ್ ಹೋಗೋಕ್ಕೆ ಹೊರಟಿದ್ದೀವಿ. ಇದು ಬಂದುಬಿಟ್ಟು ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು ವ್ಲಾಗು. ಎನ್ ಶುಕ್ರವಾರ ಶನಿವಾರ ಎರಡು ವ್ಲಾಗು ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ. ಒಂಬತ್ತು ಹತ್ತು ಅನ್ಕೊಂತ, ಒಂಬತ್ತು ಹತ್ತು ಅಲ್ಲ, ಯಾವತ್ತೋ ಡೇಟ್ ಮರ್ತೋಗಿದ್ದೀನಿ, ಓಕೆನಾ. ಇದು ಅವತ್ತು ನಮ್ಮ ಮನೆಯವ್ರಿಗೆ ರಜಾ ಇತ್ತು, ಹಾಗಾಗಿ ನಾವು ಹೊರಟಿದ್ದೀವಿ.
ಇವಾಗ ಪೂಜೆಗೆ ಐಟಮ್ಸ್ ಎಲ್ಲ ಕೊಟ್ಟಿದ್ರಲ್ಲ, ಅದರಲ್ಲಿ ತೊಗೊಬರೋಣ ಅಂತ ಹೇಳ್ಬಿಟ್ಟು ಹಂಗೆ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಆ್ಯಂಡ್ ನಮ್ಮ ಪಾಪು ವಾಚ್ ತೋರಿಸು ಅಂತ ಅಂತಿದ್ಲು, ಹಂಗಾಗಿ ತೋರಿಸ್ತಿದ್ದೆ. ಆ್ಯಂಡ್ ನಾವು ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಬಂದಿದ ತಕ್ಷಣ ಸಾಕು, ನಮ್ಮ ಪಾಪು ಇಲ್ಲಿ ಏನು ಕೆಫೆ ಥರ ಇದೆ, ಟೀದು, ಟೀ ಕಾಫಿದು ಥರ ಏನೋ ಹೋಟ್ಲಾ ಏನು ಹೇಳ್ತಾರೆ ಅದಕ್ಕೆ, ಅದ್ರ ಮುಂದೆ ಒಬ್ಬರು ನಿಂತ್ಕೊಂಡಿರ್ತಾರಲ್ಲ ಆ ಸ್ಟ್ಯಾಚು, ಅದನ್ನ ನೋಡಿಬಿಟ್ಟು ಅಮ್ಮ ಟೀ ತಾತ ಟೀ ತಾತ ಅಂತ ಹೇಳ್ತಿರ್ತಾಳೆ ಯಾವಾಗ್ಲೂ. ಅದನ್ನೇ ಇವಾಗ ತೋರಿಸ್ತಾ ಇದ್ಲು ನನಗೆ. ನಾನು ನಮ್ಮ ಟೀದು ಅಂತ ಹೇಳ್ತಿದ್ಲು. ಇವಾಗ ಅದು
Chi da da. Chi da da.
ನಾವು ಇದು ಸರಕೆಲ್ಲ ಕೊಟ್ಟು ಬಂದಿದ್ದೀವಿ, ಪೂಜೆದು ಎಲ್ಲ ತೆಗ್ದಿಟ್ಟಿರ್ರಿ ಅಂತ ಹೇಳ್ಬಿಟ್ಟು ಅವರೊಂದು ಟೂ ತ್ರೀ ಅವರ್ಸ್ ಬೇಕು ಅಂತ ಅಂದರು.
Chi da da.
ಹಾಗಾಗಿ ನಾವು ಡಿ ಮಾರ್ಟಿಗೆ ಬಂದಿದ್ದೀವಿ. ಅಂದರೆ ನಾವು ಶೂ ಎಲ್ಲ ತೊಗೋಬೇಕಾಗಿತ್ತು, ಹಾಗಾಗಿ ಶೂ ತೊಗೊಂಡ್ಬಿಟ್ಟು ಶೂ ಮತ್ತು ನಮ್ಮ ಪಾಪ ಒಂದು ಜರ್ಕಿನ್ ತೊಗೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಶೂ ಕ್ವಾಲಿಟಿ ಚೆನ್ನಾಗಿರುತ್ತೆ ಡಿ ಮಾರ್ಟಲ್ಲಿ, ಹಾಗಾಗಿ ಇಲ್ಲಿ ಡಿ ಡಿ ಮಾರ್ಟಿಗೆ ಬಂದಿದ್ವಿ.
ಅಮ್ಮ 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 ಅಮ್ಮ.
ಶೂ ಡಿ ಮಾರ್ಟಿಗೆ ಬಂದಿದ್ದೀವಿ. ಆ್ಯಂಡ್ ಇವರಿಬ್ಬರು ಐಸ್ ಕ್ರೀಮ್ ಬೇಕು ಅಂತ ಅಂತಿದ್ರು, ಹಂಗಾಗಿ ಐಸ್ ಕ್ರೀಮ್ ತಿಂತಾಯಿದ್ರು ಇಬ್ಬರೂ. ಅವಾಗ ಬೇರೆ ಮಳೆ ಬರೋ ಥರ ಇತ್ತು, ಹಂಗಾಗಿ ನಾನೇನು ತಿಂದಿಲ್ಲ. ನನಗೇನು ಇಷ್ಟನೂ ಆಗಲ್ಲ ಐಸ್ ಕ್ರೀಮ್ ಅಂದರೆ ಯಾಕೋ. ಆ್ಯಂಡ್ ಇವಾಗ ವೆಯ್ಟ್ ಮಾಡ್ತಾಯಿದ್ದೀವಿ, ಇನ್ನೂ ಒನ್ ಅವರ್ ಬೇಕು ಅಂತ ಅಂದವ್ರೆ. ಹೊಟ್ಟೆ ಬೇರೆ ಹಸಿತಾ ಇದೆ, ಎರಡು ಮುಕ್ಕಾಲಾಗಿದೆ ಆಲ್ರೆಡಿ. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ, ಅವ್ರು ಯಾವಾಗ ಕೊಡ್ತಾರೋ ಏನೋ ಅಂತ. ಅಂದರೆ ಅಲ್ಲೊಂದು ಸ್ವಲ್ಪ ಐಟಮ್ಸ್ ಖಾಲಿ ಆಗಿದೆ ಅಂತೆ, ಹಂಗಾಗಿ ಬೇರೆ ಕಡೆಯಿಂದ ತರಿಸ್ಕೊಡ್ತೀವಿ ಸರ್ ಅಂತ ಹೇಳಿದ್ರು. ಸರಿ ತರಿಸ್ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಿದ್ದೀವಿ. ಇದು ಮೂಲೆ ಮನೆ ಗಂದಿಗೆ ಅಂಗಡಿ ಅಂತ ಇದು, ಹಂಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡ್ಬೋದು ನಮ್ಮ ಪಾಪ ಅದು ನೋಡಮ್ಮ ಇದು ನೋಡಮ್ಮ ಅಂತ ಹೇಳ್ತಾ ಇದ್ದಾಳೆ. ಆ್ಯಂಡ್ ನನ್ನ ಬಾಲ್ಯ ನೋಡಿ, ನನ್ನ ವಾಲ ಕಿತ್ತಾಕ್ಬಿಟ್ಲು ನಮ್ಮ ಪಾಪು. ಆ್ಯಂಡ್ ಇಲ್ಲಿ ಇಲ್ಲಿಂದ ಊಟಕ್ಕೆ ಹೋಗ್ಬೇಕು. ಇವರು ತಂದಿಟ್ಟಿದ ತಕ್ಷಣ ಹೊಟ್ಟೆ ಬೇರೆ ಹಸಿತಾ ಇತ್ತು.
ಆ್ಯಂಡ್ ಇವಾಗ ಆಲ್ಮೋಸ್ಟ್ ಎಲ್ಲ ತಂದಿಡ್ತಾ ಇದ್ದಾರೆ ಕಾರಲ್ಲಿ. ಆ್ಯಂಡ್ ಅದ್ರ ಗ್ಯಾಪಲ್ಲೇ ನಾವು ಒಂದು ಸ್ವಲ್ಪ ಶಾಪಿಂಗು ಮಾಡಿದ್ವಿ, ಬಟ್ಟೆಗಳು. ಅದಾದಮೇಲೆ ಬಟ್ಟೆಗಳು ಶಾಪಿಂಗ್ ಅದೆಲ್ಲ ಸಪ್ರೇಟ್ ವ್ಲಾಗ್ ಮಾಡ್ತೀನಿ, ಏನೇನು ಬಟ್ಟೆ ತೊಗೊಂಡೆ ಅಂತ ಹೇಳ್ಬಿಟ್ಟು. ಅಂದರೆ ಅದು ಅಲ್ಲಿ ವೀಡಿಯೋ ಏನು ಮಾಡಿಲ್ಲ, ತಂದಿರೋ ತೋರಿಸ್ತೀನಿ ಯಾವ ಥರ ಸೀರೆ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದುಬಿಟ್ಟು ಗ್ಯಾಸ್ ಸ್ಟೌವು ಮತ್ತು ಅದೇನು ಬಾಣಲಿ ಮತ್ತು ಎಂಟು ತಟ್ಟೆಗಳು, ಊಟದ ಚಾಪೆ ಚಾಪೆ ಇದೆಲ್ಲ ಹೇಳಿದರು. ಹಂಗಾಗಿ ಇವೆಲ್ಲ ತೊಗೊಳ್ತಾ ಇದ್ದೀವಿ ನಾವಿಲ್ಲಿ. ಇವೆಲ್ಲ ತೊಗೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಬಂದುಬಿಟ್ಟು ಚಾಪೆ ತೊಗೊಳ್ತಾ ಇದ್ದೀವಿ, ಊಟದ ಚಾಪೆ ಮತ್ತು ಚಾಪೆ ತೊಗೊಂಡ್ಬಿಟ್ಟು ಇವಾಗ ಊಟಕ್ಕೆ ಹೋಗಿದ್ದೀವಿ. ಆಗಲೇ ಮೂರು ಮೂರುವರೆ ಆಗಿತ್ತು ಟೈಮು. ಹಾಗಾಗಿ ಫುಲ್ ಮೀಲ್ಸ್ ತೊಗೊಂಡಿದ್ದೀವಿ ಇಬ್ಬರೂ, ನಾನು ನಮ್ಮ ಮನೆಯವರು. ಆ್ಯಂಡ್ ನಮ್ಮ ಪಾಪು ಮಸಾಲೆ ದೋಸೆ ತೊಗೊಂಡಿರಬೇಕು ತೊಗೊಂಡಿರ್ಬೇಕಲ್ಲ ಮಸಾಲೆ ದೋಸೆ ತೊಗೊಂಡಿದ್ಲು.
ಅಲ್ಲ.
ಇನ್ನೇನು ತಿಂತಮ್ಮ?
ಅಲ್ಲ, ಪೂವ ಮತ್ತು.
ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಬಟ್ಟೆ ಶಾಪಿಂಗು ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಆ ವ್ಲಾಗ್ ನಾನು ಮಾಡಿಲ್ಲ, ಅದು ಸಪ್ರೇಟ್ ಯಾವ ಏನೇನು ತೊಗೊಂಡಿದ್ದೆ ಅಂತ ಹೇಳ್ಬಿಟ್ಟು ತೋರ್ಸೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಿಲ್ಲ ಹಂಗಾಗಿ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಏನೇನು ಹಾಕಿದ್ದಾರೆ ಅಂದರೆ ನಾವು ಐಟಮ್ಸ್ ಹೇಳಿದ್ವಲ್ಲ ಅವೆಲ್ಲ ಕರೆಕ್ಟಾಗಿ ಹಾಕಿದ್ದಾರಾ ಇಲ್ವಾ ಅಂತ ಚೆಕ್ ಮಾಡ್ಕೊತಾ ಇದ್ದೀವಿ. ಇವೆಲ್ಲ ತೊಗೊಂಬರ್ಬೇಕಾದ್ರೆ ಒಂದು ಎರಡು ಸರಿ ಮೂರು ಮೂರು ಸರಿ ಚೆಕ್ ಮಾಡ್ಕೊಂಡಿದ್ದೀವಿ ಕರೆಕ್ಟಾಗಿ ಹಾಕಿದ್ದಾರಾ ಹೆಂಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ಚೆಕ್ ಮಾಡ್ಕೊಂಡ್ಬಿಟ್ಟು ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ please do like, share and subscribe to our channel. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗಳು ಬರ್ತಾ ಇರ್ತವೆ. ಇನ್ನು ರೆಗ್ಯುಲರ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಆ್ಯಂಡ್ ಅದಾದಮೇಲೆ ಅಷ್ಟೇ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು. ಆ್ಯಂಡ್ ಇವೆಲ್ಲ ದೇವ್ರ ಮನೆಯಲ್ಲಿ ಇಟ್ ಇಟ್ಟಿದ್ದೀವಿ, ಯಾಕೆಂದರೆ ಇದರಲ್ಲಿ ಬಾಸಿಂಗ ಎಲ್ಲ ಇದೆಯಂತೆ. ಹಂಗಾಗಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು.